ಇದ್ದಾರೆ. ಹಾಗೆಯೇ ನಮ್ಮ ಚನ್ನಪಟ್ಟಣದಲ್ಲೂ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ಇಷ್ಟೇ ಎಷ್ಟು ಜನ ಬಂದು ನಾವು ಇದು ಇಷ್ಟು ಈ ಥರ ಮಾಡಬಾರ್ದು, ದೊಡ್ಡದಾಗಿ ನಾವು ಇದನ್ನು ಅವರನ್ನು ನೆನಪು ಮಾಡ್ಕೋಬೇಕು, ಅವರ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕು ಅಂತ ನಾನು ತಮ್ಮೆಲ್ಲರಿಗೂ ನೆಕ್ಸ್ಟ್ ಸರಿ ಮಾಡ್ಬೇಕಾದ್ರೆ ತುಂಬ ಇನ್ನೂ ಜಾಸ್ತಿ ಜನ ಸೇರಿಸಿ.
ಜೈ ಭೀಮ್. ಭಾರತ ದೇಶ ಕಂಡಂತ ಅಖಂಡ ಮೇರು ಪರ್ವತ ಮಾಣಿಕ್ಯ, ದಲಿತರ ಧ್ವನಿ, ಎಲ್ಲ ಶೋಷಿತರ ಧ್ವನಿ ಅಗಲಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಗಲಿದಂತಹ ದಿನ ಅದು ಪರಿನಿಬ್ಬಾಣ ದಿನ. ಪರಿನಿಬ್ಬಾಣ ಅಂತ ಯಾಕಂತಾರೆ ಅಂದರೆ, ಬೌದ್ಧ ಧರ್ಮಕ್ಕೆ ಅವರು ಮತಾಂತರಗೊಂಡು ಮರಳಿ ಹಿಂದಿರುಗಿ ಸ್ವೀಕಾರ ಮಾಡಿರ್ತಾರೆ ಅವರು. ಈ ದೇಶದಲ್ಲಿ ಕೋಮುಗಲಭೆ, ರಕ್ತಪಾತಗಳು, ಗಲಾಟೆಗಳು, ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಂಗೆ ಶಾಂತಿ ಇರಲಿ, ಪರಸ್ಪರ ಸೋದರತ್ವ ಬೆಳೀಲಿ, ಪರಸ್ಪರ ಮೈತ್ರಿ ಬೆಳೀಲಿ ಅಂತ ಒಂದೇ ಒಂದು ಕಾರಣಕ್ಕೆ ಈ ದೇಶದಲ್ಲಿರ್ತಕ್ಕಂತಹ ಎಲ್ಲರಿಗೂ ಮಧ್ಯೆ ಮೈತ್ರಿ ತರಲು ಅವರು ಬೌದ್ಧ ಧರ್ಮವನ್ನು ಕೊಟ್ಟಿದ್ದಾರೆ. ಅಂತ ಪವಿತ್ರ ಧರ್ಮದಕ್ಕೆ ಸ್ವೀಕಾರ ಮಾಡೋದ್ರೊಂದಿಗೆ ಪರಿನಿಬ್ಬಾಣ ಹೊಂದಿದ್ರು ಮಹಾನ್ ಚೇತನ. ಆ ಮಹಾನ್ ಚೇತನ ಅವರ ಆದರ್ಶಗಳನ್ನು, ಅವರ ನುಡಿಗಳನ್ನು ನುಡಿದಂತೆ ನಡೆಯತಕ್ಕಂಥ ಒಂದು ಧ್ಯೇಯನ ಇವತ್ತು ನಾಡಿನಾದ್ಯಂತ, ಇಡೀ ದೇಶದಾದ್ಯಂತ ಭಕ್ತಿಪೂರ್ವಕವಾಗಿ, ನಾನು ಅದನ್ನು ಸಂಭ್ರಮಿಸಿ ಅಂತ ಹೇಳೋದಕ್ಕೆ ಇಷ್ಟಪಡಲ್ಲ, ಅತ್ಯಂತ ಭಕ್ತಿಪೂರ್ವಕವಾಗಿ ಆಚರಿಸ್ತಾ ಇದ್ದಾರೆ. ಇದು ಮತ್ತಷ್ಟು ಎಲ್ಲರ ರಕ್ತದಲ್ಲೂ ಸಹ ಬೆರೆತು ಬಾಬಾ ಸಾಹೇಬ್ರ ಧ್ವನಿ ಹೆಚ್ಚುತ್ತದೆ. ಮತ್ತೆ ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಆಗ ಮಾತ್ರ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸೋಕೆ ಸಾಧ್ಯ ಅಂತ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕಮಲಗಳಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸಿ.